ಅರವತ್ತು ವರ್ಷಗಳ ಸೇವಾ ಸಂಭ್ರಮದಲ್ಲಿರುವ Rashtrotthana Parishat ಸ್ವಸ್ಥ-ಸುಸ್ಥಿರ ಸಮಾಜನಿರ್ಮಾಣದ ಲಕ್ಷ್ಯ ಸಾಧನೆಗಾಗಿ ಪ್ರತಿಯೊಬ್ಬರೂ ತಮ್ಮ ವೈಯಕ್ತಿಕ ನೆಲೆಯಲ್ಲಿ ಐದು ಆಯಾಮಗಳ ಪರಿವರ್ತನೆ ತಂದುಕೊಳ್ಳುವ ಮೂಲಕ ಸಮಾಜ ಸುಧಾರಣೆಯಲ್ಲಿ ಭಾಗಿಯಾಗುವಂತೆ ಪ್ರೇರೇಪಿಸುವ ಅಭಿಯಾನಕ್ಕೆ ಅಡಿಯಿಟ್ಟಿದೆ. ಈ ಸಂಚಿಕೆಯಲ್ಲಿ ಸಾಮರಸ್ಯದ ಬದುಕು ಎನ್ನುವ ವಿಷಯದ ಕುರಿತು ಚಿಂತನವನ್ನು ನೋಡೋಣ.
ಎಲ್ರಿಗೂ ನಮಸ್ಕಾರ. ನಾನು ಒಮ್ಮೆ ದೆಹಲಿಗೆ ಹೋಗಿದ್ದೆ. ದೆಹಲಿಯಲ್ಲಿರೋ ಯಾವುದೋ ಒಂದು ವಿಭಾಗದಲ್ಲಿ ಓಡಾಡ್ತಾ ಒಬ್ಬ ಮನುಷ್ಯ ಸಿಕ್ಕ. ಅವನು ನಮಸ್ಕಾರ ಅಂತಂದು ಈ ಬೇರೆ ಏನೋ ಕಾರಣದಿಂದ ಇಬ್ಬರು ಪರಸ್ಪರ ಪರಿಚಯ ಮಾಡ್ಕೊಳ್ಳೋದು ಅನಿವಾರ್ಯ ಆಯಿತು. ಕೇಳಿದೆ, ಎಲ್ಲಿಂದ ಬಂದಿದ್ದೀರಿ? ನಾನು ಕೇರಳದಿಂದ ಬಂದಿದ್ದೇನೆ. ಇಲ್ಲೇನು ಮಾಡ್ತೀರಾ? ಇಲ್ಲಿ ನಾನು ಗಾರೆ ಕೆಲಸ ಮಾಡ್ತೇನೆ ಅಂತ. ಹೌದಾ, ಏನು ದುಡಿಮೆ? ಎಲ್ಲ ಮಾತುಕತೆಗಳು ಬಂತು. ಕೇರಳದಲ್ಲಿ ದುಡಿಮೆ ಇರಲಿಲ್ವಾ ಅನ್ನೋ ಪ್ರಶ್ನೆಗೆ, ಕೇರಳದಲ್ಲಿ ದುಡಿಮೆ ಇದೆ, ಆದರೆ ನಾನು ನನ್ನೂರಿನಲ್ಲಿ ದುಡಿದ್ರೆ ನನಗೆ ಗೌರವ ಇಲ್ಲ ಅಂತ ಹೇಳಿದ್ರು, ಆದ್ದರಿಂದ ಬಂದಿದ್ದೇನೆ ಅಂತ. ಗೌರವ ಇಲ್ಲ ಅಂದರೆ ಅಂದರೆ ನನಗೆ ಅರ್ಥ ಆಗಲಿಲ್ಲ. ಮತ್ತೆ ಕೇಳಿದೆ ಏನು ಅಂತ. ಯಾಕೆ ಕೇಳಿದರೆ, ನನ್ನೂರಿನಲ್ಲಿ ನಾನು ಎಷ್ಟೇ ದುಡಿದ್ರು, ಎಷ್ಟೇ ಚೆನ್ನಾಗಿ ಬದುಕಿದರೂ ಕೂಡ ನನ್ನನ್ನು ನನ್ನ ಜಾತಿಯಿಂದ ಗುರುತಿಸ್ತಾರೆ. ಆ ಕಾರಣದಿಂದಾಗಿ ನನಗಲ್ಲಿ ಗೌರವ ಇಲ್ಲ, ಅದರಿಂದ ಬಿಟ್ಟು ಬಂದಿದ್ದೇನೆ ಅಂತ ಹೇಳ್ದ. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಅಷ್ಟು ತೀವ್ರವಾಗಿ ಅದು ಅವನನ್ನು ಕಾಡದೇ ಇದ್ದರೆ ಊರನ್ನು ಬಿಟ್ಟು ಬಂದು ದೆಹಲಿಯಲ್ಲಿ ನಿಜಕ್ಕೂ ಸಮಸ್ಯೆಯಲ್ಲಿದ್ದಾನವನು. ಯಾಕೆಂದರೆ ಇದೇ ದುಡಿಮೆ ಅವನೂರಿನಲ್ಲಾಗಿದ್ದಿದ್ರೆ ಇದಕ್ಕಿಂತ ಚೆನ್ನಾಗಿ ಬದುಕಬಹುದಿತ್ತು. ಆದರೆ ಇಲ್ಲಿ ಬಂದು ಬದುಕ್ತಾ ಇದ್ದಾನಲ್ಲ, ಯಾಕೆ ಹಿಂಗೆ ಅಂತ ಅವ ನನ್ನನ್ನು ಬಿಟ್ಟು ಹೋದರೂ ಕೂಡ ನನಗೆ ಆ ಚಿಂತೆ ಬಗೆಹರಿಲಿಲ್ಲ. ಇದೇನಿದು, ಇದೇನು ಸಣ್ಣ ಸಮಸ್ಯೆನಾ? ಈ ದೇಶದಲ್ಲಿ ಅದು ಎಷ್ಟು ದೊಡ್ಡ ಸಮಸ್ಯೆಯಾಗಿ ಅದು ಬೆಳೆದು ನಿಂತಿದೆ. ನಮ್ಮ ನಮ್ಮ ಮಧ್ಯೆ ಇಂಥ ಗೋಡೆಗಳನ್ನು ಕೆಡಕು ಹಾಕೋದು ಹೇಗೆ? ಪ್ರಯತ್ನ ಮಾಡಿದವರು ತುಂಬ ಜನ ಇದ್ದಾರೆ. ಆದರೆ ನಮ್ಮ ಕಡೆಯಿಂದ, ನಮ್ಮ ದೃಷ್ಟಿಯಿಂದ ನಮ್ಗೆ ಎಲ್ಲಿ ಸಮಸ್ಯೆ ಆಯಿತು ಇದು ಅಂತ ಆಲೋಚನೆ ಮಾಡ್ತಾ ಬಂದರೆ ಕನ್ನಡದೊಂದು ಬಹಳ ಒಳ್ಳೆ ಕಥೆ ನೆನಪಾಗ್ತದೆ. ಏನಾಗ್ತದೆ, ಒಂದು ಮನೆಯಲ್ಲಿ, ದೊಡ್ಡ ಮನೆ ಅದು, ಶ್ರೀಮಂತರದ್ದು. ಅವರೊಂದು ನಾಯಿ ಸಾಕಿರ್ತಾರೆ. ನಾಯಿ ಮನೆ ಹೊರಗಡೆನೇ ಇರ್ತದೆ. ಆ ಹಾದಿಯಲ್ಲಿ ಒಬ್ಬ ಹಾದು ಹೋಗ್ತಾ ಇರ್ತಾನೆ, ಕತ್ತಲೆ ಆಗ್ಬಿಡ್ತದೆ. ಅಷ್ಟೊತ್ತಿಗೆ ಮಳೆ ಕೂಡ ಬಂದ್ಬಿಡ್ತದೆ. ಆ ಹಾದಿಯಲ್ಲಿ ಹೋಗ್ತಾ ಇದ್ದವನೊಬ್ಬ ಸಾಮಾನ್ಯ ಮನುಷ್ಯ, ಅವನೊಂದು ಕಂಬಳಿ ಹೊದ್ದುಕೊಂಡಿದ್ದ ಮಳೆಗೆ ಅಂತ ಹೇಳಿ. ಆದರೆ ಮಳೆ ಜೋರಾಗಿ ಬರೋ ಲಕ್ಷಣ ಕಂಡಾಗ ಅದು ಕತ್ತಲೆ ಬೇರೆ, ಏನು ಮಾಡೋದು ಅಂದಾಗ ಆ ದೊಡ್ಡ ಮನೆ ಅಲ್ಲಿ ಯಾರಿಗೆ ಗೊತ್ತಾಗ್ತದೆ, ಹೊರಗಡೆ ಇರುವ ಪಾಗಾರದಲ್ಲಿ ಎಲ್ಲೋ ಒಂದು ಕಡೆ ನೆರಳಿದ್ದು ಅಲ್ಲಿ ಅವನು ನಿಂತ್ಕೊಂಡ್ರೆ. ಹಾಗಾಗಿ ಮಾಡಿನಡಿಯಲ್ಲಿ ಅವನು ಬಂದು ನಿಂತುಕೊಂಡ.
ಮಳೆ ಜೋರಾಯಿತು, ಕತ್ತಲೆಯೂ ಜೋರಾಯಿತು, ಏನು ಮಾಡೋದು? ಅಲ್ಲೇ ಕೂತ್ಕೊಂಡ. ಕೂತ್ಕೊಂಡಾಗ ಪಕ್ಕದಲ್ಲಿ ನಾಯಿಗೂ ಕೂಡ ಆ ಮಳೆಯ ಚಳಿಯನ್ನು ತಡ್ಕೊಳ್ಳಿಕ್ಕಾಗದೆ ಇವನ ಹತ್ರ ಬಂದು ಕೂತ್ಕೊಂಡ್ತು. ಅವನು ತನ್ನ ಕಂಬಳಿಯಲ್ಲಿ ಆ ನಾಯಿನೂ ಒಳಗೊಳ್ತಾನೆ. ನಾಯಿಗೂ ಅದನ್ನು ಹೊದಿಸ್ಕೊಂಡು ಆ ರಾತ್ರಿ ಕಳೀತಾರವರು. ಬೆಳಗ್ಗೆ ಆಗ್ತಾ ಇದ್ದ ಹಾಗೆ ಇವನಿಗೂ ಹೊರಟು ಹೋಗಬೇಕು, ಮನೆಯವ್ರು ನೋಡಿದರೆ ಅನ್ನೋ ಚಿಂತೆನೂ ಇದೆ, ಮತ್ತು ಹೋಗಿ ಮುಟ್ಟಬೇಕಾದ ಅವಸರನೂ ಇದೆ. ಆ ಕಾರಣದಿಂದ ಅವನು ಎದ್ದು ಹೊರಡ್ತಾನೆ. ಹೊರಟ್ರೆ ನಾಯಿ ಅವನ ಸಂಗಡ ಹೋಗ್ತದೆ ಅಂತ ಅದು ಕಥೆ. ಅಂದರೆ ಆ ನಾಯಿ ಅಷ್ಟು ವರ್ಷದಿಂದ ಸಾಕಿದ ಮನೆಯನ್ನು, ಶ್ರೀಮಂತರ ಮನೆಯಾದದ್ದರಿಂದ ಬಳ್ಳ ಒಳ್ಳೆ ಆಹಾರವನ್ನೇ ಹಾಕ್ತಾ ಇದ್ರು, ಹಾಲು ಅನ್ನವನ್ನೇ ಹಾಕ್ತಾ ಇರಬೇಕು. ಆದರೆ ಅದನ್ನೆಲ್ಲ ಬಿಟ್ಟು ಒಂದು ರಾತ್ರಿ ತನ್ನ ಕಂಬಳಿ ಒಳಗೆ ಅವಕಾಶ ಕೊಟ್ಟನಲ್ಲ, ಅವನ ಸಂಗಡ ಹೊರಟು ಹೋಯಿತು ನಾಯಿ ಅನ್ನುವಲ್ಲಿ ಕಥೆ ಮುಗಿದು ಹೋಗ್ತದೆ. ಅಂದರೆ ನಾವು ಅನುಕೂಲವನ್ನು ಸೃಷ್ಟಿಸಿದ್ರಿಂದ, ಅಗತ್ಯವಾದಗಳನ್ನು ಕೊಟ್ಟಿದ್ದರಿಂದ ಒಂದು ಜೀವಿಗೆ ಆತ್ಮಾಭಿಮಾನವನ್ನು ಕೊಡೋದಕ್ಕಾಗೋದಿಲ್ಲ. ಪ್ರೀತಿಯನ್ನು ಕೊಟ್ಟಾಗ ಮಾತ್ರ ಅದನ್ನು ಅಪ್ಕೊಳ್ತದೆ ಅದು ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ಅದನ್ನು ಹೇಳ್ತಾರೆ. ಹೌದಲ್ಲ, ನಾವು ಮನೆ ಒಳಗೆ ನಾಯಿ ಬೆಕ್ಕನ್ನು ಬಿಟ್ಕೊಳ್ತೇವೆ, ನಮ್ಮಂತೆ ಇರೋ ಅನೇಕರನ್ನು ಬಿಟ್ಕೊಳ್ಳೋದಕ್ಕೆ ನಮಗೆ ಮನಸ್ಸಾಗೋದಿಲ್ಲ. ಇದು ಒಂದು ಸ್ತರದಲ್ಲಿ ಅಲ್ಲ, ನಮ್ಮ ಸಮಾಜದ ಎಲ್ಲ ಸ್ತರಗಳಲ್ಲಿ ಹೋದರೂ ಕೂಡ ಇದು ಮೇಲೆ, ಇದು ಕೆಳಗೆ, ಇದು ಮೇಲೆ, ಇನ್ನೂ ಕೆಳಗೆ, ಇನ್ನೂ ಮೇಲೆ ಅನ್ನುವಂಥ ಸ್ತರಗಳು ಯಾವುದೋ ಕಾರಣದಿಂದ ರೂಢಿ ಆಗ್ಬಿಟ್ಟಿದೆ. ಆದರೆ ಅದೇ ನಮ್ಮ ಬದುಕ, ಅದೇ ನಮ್ಮ ಪರಂಪರೆನಾ ಅಂತ ಕೇಳಿದರೆ ಇಲ್ಲ, ಹಾಗೆಲ್ಲೂ ಇಲ್ಲವೇ ಇಲ್ಲ. ಅನಿವಾರ್ಯವಾದಾಗ ಯಾವುದನ್ನು ತಿಂದರೂ ಕೂಡ ಮನುಷ್ಯ ಶುದ್ಧನಾಗಬಲ್ಲ. ಯಾವ ತಪ್ಪು ಮಾಡಿದರೂ ಕೂಡ ಒಂದು ಪಶ್ಚಾತ್ತಾಪ ಅಂತ ಇದೆ, ಪ್ರಾಯಶ್ಚಿತ್ತ ಅಂತಿದೆ, ಆದ್ದರಿಂದ ಅವನು ಸರಿಯಾಗಬಲ್ಲ ಅನ್ನೋದಿದ್ದಾಗ ಒಬ್ಬ ಮನುಷ್ಯನನ್ನು ಕೀಳು ಇನ್ನೊಬ್ಬ ಮೇಲು ಅಂತ ಮಾಡೋದು ಹೇಗೆ? ನಮ್ಮ ಪರಂಪರೆಯ ಶ್ರದ್ಧೆ ಎಂಥದ್ದು ಅಂತಂದರೆ ಎಲ್ಲವೂ ದೇವರು ಅಂತ. ದೇವರು ಎಲ್ಲದರೊಳಗೂ ಇದ್ದಾನೆ. ನಮ್ಗೆ ಕೇಳ್ತಾರಲ್ಲ, ನಮ್ಮನ್ನು ಅರ್ಥ ಮಾಡ್ಕೊಳ್ದೇ ಇದ್ದವರು, ಏನಪ್ಪ ನಿಮ್ಮದು ಕಲ್ಲು ಮಣ್ಣು ನೀರು ಎಲ್ಲದೂ ದೇವರು ಅಂತ ಹೇಳ್ತೀರಿ ನೀವು, ಅದನ್ನೇ ಆ ನೀರನ್ನೇ ಕುಡಿದು ಬಿಡ್ತೀರಿ, ಅನ್ನ ದೇವರು ಅಂತ ಕೈ ಮುಗಿತೀರಿ, ಅದನ್ನು ತಿಂದು ಬಿಡ್ತೀರಿ ಅಂತ. ಹಾಗೆ ಇಲ್ಲ, ನಾವೇನು ಕೇಳಿದರೆ ನಮ್ಮ ಒಳಗೂ ದೇವರಿದ್ದಾನೆ, ಹೊರಗೂ ದೇವರಿದ್ದಾನೆ, ನಾವು ಇಡಿಯಾಗಿ ಅದನ್ನು ಬದುಕ್ತಾ ಇದ್ದೀವಿ. ಇದು ನಮ್ಮ ತತ್ವಜ್ಞಾನ ಅಂತ ಹೇಳ್ತೀವಿ. ಅಂದರೆ ಒಬ್ಬನು ಅವನು ಎದ್ದು ನಿಂತು ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮವೇ ನಾನು ಅಂತ ಹೇಳಬಹುದಾದ ಅವಕಾಶವೂ ಇದೆ, ಮತ್ತು ಕಂಡ ಕಂಡ ಕಲ್ಲುಗಳಿಗೆಲ್ಲ ಕೈ ಮುಗಿತಾ ಹೋಗೋ ಅವಕಾಶನೂ ಇದೆ. ಇಷ್ಟು ವಿಸ್ತಾರವಾದ, ಇಷ್ಟು ವ್ಯಾಪಕವಾದ, ಅಂದರೆ ಈಗಿನ ಭಾಷೆಯಲ್ಲಿ ಹೇಳೋದಿದ್ದರೆ ಇನ್ಕ್ಲೂಸಿವ್, ಒಳಗೊಳ್ಳುವಂತಹ ಇಷ್ಟು ದೊಡ್ಡ ಸಂಸ್ಕೃತಿಯಲ್ಲಿ ಈ ಮೇಲು ಕೀಳನ್ನು ಹೇಗೆ ನಾವು ಸಾಕಿದ್ವಿ? ಇದಕ್ಕೊಂದು ಪರಿಹಾರ ಬೇಡವಾ? ಇದನ್ನು ಈಗಲಾದರೂ ನಾವು ಕಿತ್ತೊಗಿಬೇಕಲ್ವ? ಮಧ್ಯದ ಯಾವುದೋ ಐತಿಹಾಸಿಕ ಸಂದರ್ಭದಿಂದ ಅದು ಬಂದಿರಬಹುದು, ಆದರೆ ಆ ಒತ್ತಡದಿಂದ ನಾವು ಬಿಡುಗಡೆ ಪಡಿಲೇಬೇಕು. ಕೇವಲ ನಾವು ಬಸ್ನಲ್ಲಿ ಒಟ್ಟಿಗೆ ಹೋದ್ವಿ, ಇನ್ನೆಲ್ಲೋ ಸಭೆ ಸಮಾರಂಭದಲ್ಲಿ ಒಟ್ಟಿಗೆ ಕೂತುಕೊಂಡ್ವಿ, ಇಷ್ಟಲ್ಲ. ಮನೆಗೆ ಬಂದರೆ ಮನೆಯಲ್ಲಿ ಕೂಡ ನಾವು ಒಟ್ಟಿಗೆ ಊಟ ಮಾಡುವ ಹಾಗಾಗಬೇಕು. ಇದು ಸಾಧ್ಯನಾ? ಇದು ಎಷ್ಟೋ ವರ್ಷಗಳಿಂದ ರೂಢವಾಗಿದೆ, ಆದದ್ರಿಂದ ಇದನ್ನು ಕಿತ್ತು ಹಾಕ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳುವವರು ಇದ್ದಾರೆ. ಆ ಸಾಧ್ಯತೆಗಳನ್ನು ಹುಡುಕಬೇಕಲ್ಲ, ಒಂದಾದರೂ ಇದೆಯಾ ಅಂತ ನೋಡಿದರೆ ನಮ್ಮೆದುರುಗಡೆ ಅತ್ಯಂತ ಜೀವಂತ ನಿದರ್ಶನ ಮೊನ್ನೆ ಮೊನ್ನೆ ನಾವು ಕೂಡ ಕಂಡಂತಹ ಕುಂಭಮೇಳ. ಈ ಭಾರತದ ಬಹುತೇಕ ಇಬ್ಬರಲ್ಲಿ ಒಬ್ಬ ಅಲ್ಲಿ ಹೋಗಿದ್ದಾನೆ ಅಂತ ಹೇಳ್ತಾರೆ. ಹಾಗಿದ್ರೆ ಅಲ್ಲಿ ಆ ಗಂಗೆಯ ಎದುರು, ಪಾವನ ಗಂಗೆಯ ಎದುರು ಯಾರಿಗೂ ಕೂಡ ತಾನು ಯಾರು ಅಂತ ಕೇಳಿದರೆ ಆ ಗಂಗೆಯ ಮಗ ಅಂತಷ್ಟೇ ಅರ್ಥ ಆಗಿತ್ತು. ಗಂಗೆ ದೇವರು ಅಂತಾದರೆ ಭಕ್ತ ಅಂತ ಅರ್ಥ ಆಗಿತ್ತು, ಬಿಟ್ಟರೆ ಇನ್ನೇನೂ ಅರ್ಥ ಆಗಲಿಲ್ಲ. ಬೇರೆ ಯಾವ ಭೇದವೂ ಅದರಲ್ಲಿ ಇರಲಿಲ್ಲ. ನಮ್ಮನ್ನು ಮೂರ್ತಿ ಪೂಜಕರು ಅಂತ ಹೇಳ್ತಾರೆ, ತಪ್ಪೇನಿಲ್ಲ. ಆದರೆ ಗಂಗೆ ನಮ್ಮ ತಾಯಿ ಮೂರ್ತಿನ ಈ ಕ್ಷಣ ಇದ್ದ ನೀರು ಇನ್ನೊಂದು ಕ್ಷಣಕ್ಕಿಲ್ಲ, ಹರಿದು ಹೋಗ್ತಾ ಇರ್ತದೆ. ಜೀವನ ಅಂದರೆ ಸಂಚಲನ, ಚಲನಶೀಲವಾದದ್ದು ಅಂತ ಹೇಳ್ತೀವಲ್ಲ. ನದಿಯನ್ನು ದೇವರು ಅಂತ ಪೂಜಿಸುವವರಿಗೆ ಚಲನಶೀಲತೆಗೆ ಬೇರೆ ಮೂರ್ತಿ ಬೇಕಾ? ಅಂತಹದ್ದೊಂದು ನೀರಿನಲ್ಲಿ ಮಿಂದುವಲ್ಲ, ಆ ಒಂದೇ ನೀರು ನಮಗಾಗಿತ್ತು. ಅದರಿಂದಾಗಿ ಇಡೀ ಜಗತ್ತನ್ನು ನಾವು ಕಂಡವರು. ಅದರಲ್ಲಿ ತ್ರಿಪಥಗ ಅಂದರೆ ಸ್ವರ್ಗ, ಭೂಮಿ, ಪಾತಾಳ ಮೂರೂ ಲೋಕಗಳಲ್ಲಿ ಹರಿದವಳವಳು ಅಂತ ಭಾಗೀರಥಿಗೆ ಹೆಸರು. ಆದುದರಿಂದ ಮೂರೂ ಲೋಕಗಳಿಗೆ ದೇವಿಯಾದಂಥ ತಾಯಿಯಾದಂಥ ಗಂಗೆಯಲ್ಲಿ ಒಂದು ಕ್ಷಣ ಮೀಯುವಾಗ ನಮ್ಮೆಲ್ಲ ಭೇದಗಳು ಮರ್ತು ಹೋಗ್ತದೆ, ಸಮರಸವಾಗಿ ಬೆರೀತೇವೆ ನಾವು ಅಂತಾದರೆ ನಮಗೊಂದು ಸಾಧ್ಯತೆ ಇದೆ ಅಲ್ವಾ? ಈ ಭಾರತದ ಪರಂಪರೆಯಲ್ಲಿ ಅದು ಇದೆ ಅಲ್ವಾ? ಅದನ್ನು ಪ್ರತಿ ಮನೆ ಮನೆಯಲ್ಲಿ, ಶಾಲೆ ಶಾಲೆಯಲ್ಲಿ ತರೋದು ಯಾವಾಗ? ನಾವು ದೊಡ್ಡವರಾದಾಗ. ಅದು ಹೇಗೆ ಸಾಧ್ಯ? ಯಾಕಂದರೆ ಹುಟ್ಟಿನಿಂದ ಬಂದಿದೆ, ಎಷ್ಟೋ ರೂಢಿಗಳಿಂದ ಅದು ನಮಗೀಗ ರೂಢವಾಗ್ಬಿಟ್ಟಿದೆ ಅಂತೆಲ್ಲ ಅಂದುಕೊಳ್ತೇವೆ. ಆದ್ರೊಂದು ಸಾಧ್ಯತೆ ಇದೆ. ಯಾವಾಗ ಅಂತಂದರೆ ನಮಗೆ ಬಹಳ ದೊಡ್ಡ ಹಾಡುವ ಕುಣಿಯುವ ಅವಕಾಶ ನಮ್ಮ ದೇಶದಲ್ಲಿ ಇರುವಷ್ಟು ಇನ್ನೆಲ್ಲಿಯೂ ಇಲ್ಲ. ಅದು ಹೇಗೆ ಅಂತಂದರೆ, ನಾನು ಹೇಳೋದು ಚಿತ್ರಗೀತೆಗಳಿಗೆ ಕುಣಿಯೋದಲ್ಲ, ಭಕ್ತಿಗೀತೆಗಳಿಗೆ ಕುಣಿಯೋದು. ನೋಡಿ, ನಾವು ಭಕ್ತರಾದಾಗ ಯಾವ ಅಂತಸ್ತು, ವಯಸ್ಸು, ಯಾವ ಅಂತರವೂ ನಮ್ಮನ್ನು ಕಾಡೋದಿಲ್ಲ. ಎಲ್ಲರೂ ಒಟ್ಟಾಗಿ ಕುಣಿದು ಬಿಡಬಹುದು. ಅಂತೆಯೇ ಮಕ್ಕಳಾದಾಗ ಎಲ್ಲರೂ ಒಟ್ಟಿಗೆ ಕುಣಿಬಹುದು. ಸಮರಸ ಆಗಬೇಕು ಬದುಕು ಅಂತಂದರೆ ಒಂದೋ ನಾವು ಮಕ್ಕಳಾಗಬೇಕು, ಇಲ್ಲ ಭಕ್ತರಾಗಬೇಕು. ಈ ಎರಡೂ ಕಾರಣದಿಂದ ಏನಾಗ್ತದೆ ಅಂತಂದರೆ ಒಟ್ಟಿಗೆ ಹೆಜ್ಜೆ ಹಾಕಬಹುದು, ಕುಣಿಬಹುದು. ಮಕ್ಕಳಾಗೋದಿದ್ರೆ ಯಾರು ಮಕ್ಕಳಾಗೋಣ? ಭಾರತೀಯ ಮಕ್ಕಳಾಗೋಣ, Bharat ದೇಶದ ಮಕ್ಕಳಾಗೋಣ.
ನಮಗೆ ಇಂಥ ದೊಡ್ಡದೊಂದು ಪರಂಪರೆ, ಇಷ್ಟು ವೈವಿಧ್ಯ, ಇಷ್ಟು ವಿಶಾಲವಾದಂತಹ ಒಂದು ದೇಶ, ಅದರ ವೈವಿಧ್ಯಗಳು ಎಷ್ಟಿದೆ, ಇದೆಲ್ಲವನ್ನು ಸೇರಿಸಿದರೆ ಒಂದು ಸಮರಸತೆ ಅಂತ ಕಾಣಬೇಕು. ಸಮರಸತೆ ಅಂತಂದರೆ ಏಕರೂಪತೆ ಅಲ್ಲ, ಎಲ್ಲರಿಗೂ ಒಂದೇ ಥರ ಯೂನಿಫಾರ್ಮ್ ಹಾಕೋದಲ್ಲ, ಎಲ್ಲವೂ ಸೇರಿದಾಗ ಅದು ಕಾಣಬೇಕು. ಹೇಗೆ ಅಂತಂದರೆ, ಈ ಕಪ್ಪು ಬಣ್ಣ ಅಂತಂದರೆ ಎಲ್ಲ ಬಣ್ಣಗಳನ್ನು ನುಂಗಿಬಿಡ್ತದೆ. ಬಿಳಿ ಬಣ್ಣ ಅದರಲ್ಲಿ ಎಲ್ಲ ಬಣ್ಣಗಳು ಇದೆ. ಹಾಗಿದ್ರೆ ಕಪ್ಪು ಬಿಳಿ ಎರಡು ಸಾಕಲ್ಲ, ಬೇರೆ ಬಣ್ಣ ಯಾಕೆ ಬೇಕು ಅಂತಂದರೆ ನಮ್ಮ ಬದುಕಿಗೆ ಎಲ್ಲ ಬಣ್ಣಗಳು ಬೇಕು. ಆ ಬಣ್ಣಗಳು ಹೇಗಿರಬೇಕು ಹೇಗಿರಬೇಕು ಅಂದರೆ ಕಾಮನ ಬಿಲ್ಲಿನ ಹಾಗೆ ಇರಬೇಕು. ಕಾಮನ ಬಿಲ್ಲನ್ನು ನೋಡ್ತಾ ಇದ್ದರೆ ಹಸಿರು, ಹಳದಿ, ಕೆಂಪು, ನೀಲಿ ಅಂತ ಗುರುತಿಸಬಹುದು. ಆದರೆ ಅದನ್ನು ಪ್ರತಿ ಪ್ರತ್ಯೇಕವಾಗಿಟ್ಟರೆ ಅದು ಕಾಮನ ಬಿಲ್ಲಿನ ಸೌಂದರ್ಯ ಇರೋದಿಲ್ಲ. ಹಾಗೆ ಎಲ್ಲ ಬಣ್ಣಗಳು ಬೇಕು, ಅವೆಲ್ಲ ಸಮರಸವಾಗಿ ಬೆರೆತು ಒಂದು ಕಾಮನ ಬಿಲ್ಲಾಗಬೇಕು. ಇದು ನಮಗೆ ಪ್ರಕೃತಿಯಲ್ಲಿ ಕಾಣುವ ಚಿತ್ರ. ಅದು ನಮ್ಮ ಬದುಕಿನಲ್ಲಿ, ನಮ್ಮ ಮನೆಯಲ್ಲಿ ಕಂಡಾಗ ನಮಗೂ ಸಮರಸತೆ ಅನುಭವಕ್ಕೆ ಬರ್ತದೆ. ಹಾಗಾಗಿ ಹಾಲನ್ನು ಹಾಲು ಬೆರೆಸಿ, ನೀರಿನಲ್ಲಿ ನೀರನ್ನು ಬೆರೆಸಿ, ಸಮರಸತೆಯಲ್ಲಿ ಅಕ್ಷರಶಃ ನಮ್ಮ ಬದುಕು ಒಂದು ಕುಂಭಮೇಳವಾಗುವ ರೀತಿಯಲ್ಲಿ ನಾವು ನಡ್ಕೊಂಡ್ರೆ ಇಡೀ Bharat ಅದೆಂಥ ಸಮರಸತೆಯ ಸ್ವರ್ಗ ಆಗಬಹುದು ಅಲ್ವಾ? ಅದು ನಮಗೆ ಸಾಧ್ಯ ಇದೆ. ಮೊನ್ನೆ ಮೊನ್ನೆ ನಾವು ಅದನ್ನು ತೋರಿಸಿದ್ದೇವೆ. ಅದು ಮೊನ್ನೆಗೆ ಯಾಕೆ, ಮುಂದೆ ನಿತ್ಯ ನಿರಂತರ ನಮ್ಮ ಸಂಗಡ ಈ ಸಮರಸತೆ ಬಾಳು ಇರಬೇಕಲ್ವ?